ಇನ್ಸ್ಟಂಟಾಗಿ ರೆಡಿ ಮಾಡುವಂತಹ masala khichdi recipe ಇದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮತ್ತು ಟಿಫಿನ್ ಬಾಕ್ಸ್ಗೆ ಸೂಪರಾಗಿರುತ್ತೆ. ಸೊ ನೋಡಿ, ಆಹಾ, ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ದರೆ ಪಂಚಾಮೃತ ಥರ ಇರುತ್ತೆ ಈ ರೆಸಿಪಿ. ಸೊ ಬನ್ನಿ, ತಡ ಮಾಡದೆ ಶುರು ಮಾಡೋಣ. ಈ masala khichdi recipe ಮಾಡೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಅಕ್ಕಿನ ಕ್ಲೀನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸ್ಕೊಂಡು ತೊಗೋಬೇಕು. ತುಂಬಾ ಸಾಫ್ಟಾಗಿ ಬರುತ್ತೆ ನಾವು ಮಾಡುವಂತಹ masala khichdi recipe. ಮನೆಯಲ್ಲಿ ಯಾವ್ದು ಅಕ್ಕಿ ಇರುತ್ತೆ ಅದನ್ನು ಅದರಲ್ಲೇ ಮಾಡ್ಕೋಬೋದು ಈ ರೆಸಿಪಿ. ಓಕೆ, ಇವಾಗ ಎರಡು ಸಲ ತೊಳ್ಕೊಂಡಿದ್ದಕ್ಕೆ ಮತ್ತೆ ನೀರು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ನೆನಿಬೇಕದು. ಅಲ್ಲಿ ತನಕ ನಾನಿಲ್ಲಿ ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ. ಆಲೂಗಡ್ಡೆ, ಕ್ಯಾರೆಟು ಮತ್ತು ಬೀನ್ಸ್ ಮತ್ತು ಹೂಕೋಸು ತೊಗೊಂಡಿದ್ದೀನಿ ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಮೂರು ಚಮಚ ಶೇಂಗಾ ಬೀಜ ಕೂಡ ತೊಗೊಂಡಿದ್ದೀನಿ. ಈ ಎಲ್ಲ ತರಕಾರಿ ಇಲ್ಲ ಅಂದರೆ ನೀವೇನು ಮಾಡಿ, ಈರುಳ್ಳಿ, ಟೊಮೆಟೊ ಮತ್ತು ಶೇಂಗಾನ ಹಾಕ್ಕೊಂಡು ಈ ರೆಸಿಪಿನ ಮಾಡ್ಕೋಬೋದು, ನಡೆಯುತ್ತೆ. ಇಲ್ಲಿ ತರಕಾರಿ ಇತ್ತಂದರೆ ನಾನು ಎಲ್ಲ ತರಕಾರಿ ತೊಗೊಂಡಿದ್ದೆ ಅಷ್ಟೇ. ಇದು ಕೂಡ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈ ನೀರಿನಲ್ಲಿ ಬಿಡ್ತಿದ್ದೀನಿ ಒಂದು ಹತ್ತು ನಿಮಿಷ. ಇವಾಗ ಇವೆರಡು ರೆಡಿ ಆದಮೇಲೆ ಇಲ್ಲಿ ಕುಕ್ಕರ್ ಇಟ್ಕೊತಿದ್ದೀನಿ. ಇಲ್ಲಿ ಕುಕ್ಕರ್ದಲ್ಲಿ ಮೂರರಿಂದ ಒಂದು ನಾಲ್ಕು ಚಮಚ ಎಣ್ಣೆ ಬಿಸಿ ಮಾಡ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪನೇ ಹಿಂಗೆ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪನೇ ಕರಿಬೇವು ಸೊಪ್ಪು ಸೇರಿಸ್ತಿದ್ದೀನಿ. ಇವಾಗ ಸಾಸಿವೆ ಸಿಡಿಬೇಕು, ಅಲ್ಲಿ ತನಕ ವೇಟ್ ಮಾಡಿ. ಸಾಸಿವೆ ಸಿಡಿದಾದ್ಮೇಲೆ ಇದಕ್ಕೆ ಒಂದೆರಡು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇಲ್ಲಿ ನೀವು ಯಾವುದೇ ತರಕಾರಿ ಯೂಸ್ ಮಾಡಿಲ್ಲ ಅನ್ನೋದಾದರೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ಈ ರೆಸಿಪಿನ ಮಾಡ್ಕೋಬೋದು. ಒಂದು ಎರಡು ಈರುಳ್ಳಿ ಹಾಕ್ಕೊಂಡು ನಾನಿವಾಗ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಅಲ್ಲಿ ತನಕ ವೇಟ್ ಮಾಡಿ. ಈರುಳ್ಳಿ ಕೆಂಪಾದಮೇಲೆ ಇದಕ್ಕೆ ಒಂದು ಎರಡು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇವಾಗೇನಿಲ್ಲ, ಈ ಟೊಮೆಟೊ ಕೂಡ ಸ್ವಲ್ಪನೇ ಸಾಫ್ಟ್ ಆಗಬೇಕು. ಓಕೆ ನೋಡಿ, ಟೊಮೆಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಈ ಟೈಮ್ನಲ್ಲಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ಓಕೆ, ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಎರಡು ಚಮಚ ಬಿರಿಯಾನಿ ಮಸಾಲ ಹಾಕಿದ್ದ. ಬಿರಿಯಾನಿ ಮಸಾಲ ಹಾಕುವಾಗ ಕ್ಯಾಮ್ರಾ ಆಫ್ ಇತ್ತು, ರಿಕಾರ್ಡ್ ಆಗಿಲ್ಲ. ಓಕೆ, ಮಸಾಲಾನ ಎಣ್ಣೆಯಲ್ಲಿ ಸರಿಯಾಗಿ ಹುರ್ಕೋಬೇಕಾಗುತ್ತೆ. ಈ ರೀತಿ ಹುರ್ಕೊಂಬೋದ್ರಿಂದ ಸರಿಯಾಗಿ ಕಲರ್ ಬರುತ್ತೆ ಅದಕ್ಕೆ. ಇವಾಗ ತರಕಾರಿ ಸೇರಿಸ್ತಿದ್ದೀನಿ. ಮೊದಲೇ ಹೇಳಿದ ಹಾಗೆ ತರಕಾರಿ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈರುಳ್ಳಿ, ಟೊಮೆಟೊ ಮತ್ತು ಶೇಂಗಾ ಬೀಜದ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಈ ರೆಸಿಪಿನ ಮಾಡ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ. ಇದು Maharashtrian famous food recipe. Almost ದಿನ ಮಾಡ್ತಾರೆ ಮನೆಯಲ್ಲಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಈ ರೆಸಿಪಿ. ಓಕೆ, ಎಲ್ಲ ತರಕಾರಿ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಈ ಮಸಾಲ ಜೊತೆಗೆ ಈ ರೀತಿ ಹುರ್ಕೊತಿದ್ದೀನಿ. ಹುರ್ಕೊಂಡಾದ್ಮೇಲೆ ಇದಕ್ಕೆ ಮೊದಲಿಗೆ ನಾನಿಲ್ಲಿ ಅಕ್ಕಿ ಮಾತ್ರ ಹಾಕ್ತಿದ್ದೀನಿ. ಮೊದಲೇ ಹೇಳಿದಾಗೆ ನೀವಿಲ್ಲಿ ಅಕ್ಕಿ ಯಾವ್ದು ತೊಗೊಂಡ್ರು ಭೀ ನಡೆಯುತ್ತೆ. ಒಂದು ಇಪ್ಪತ್ತು ನಿಮಿಷ ನೆನೆಸ್ಕೊಂಡು ತೊಗೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಈ ರೈಸ್, ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಓಕೆ, ಅಕ್ಕಿ ಹಾಕಿದ ಮೇಲೆ ಮತ್ತೆ ಒಂದು ಎರಡು ನಿಮಿಷ ಈ ಮಸಾಲ ಜೊತೆಗೆ ನಾನು ಹುರ್ಕೊತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ.
ಇವಾಗ ಇದಕ್ಕೆ ನಾನು ಒಂದು ನಿಮಿಷ ಆಗೋ ತನಕ ಹುರ್ಕೊಂಡಿದ್ದೀನಿ. ಒಂದು ನಿಮಿಷ ಆಗೋ ತನಕ ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ. ಮತ್ತು ಇದಕ್ಕೆ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಷ್ಟು ಸೂಪರಾಗಿ ಕಲರ್ ಬಂದಿದೆ ನೋಡಿ. ಇಲ್ಲಿ ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿನಲ್ವ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಿದ್ದೀನಿ. ಇಲ್ಲಿ ಬಾಸ್ಮತಿ ಅಕ್ಕಿ ತೊಗೊಂಡ್ರೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಮಾತ್ರ ಹಾಕ್ಕೊಳ್ಳಿ, ಕಮ್ಮಿ ಬೇಕಾಗುತ್ತೆ ಆ ಅಕ್ಕಿ ಆದರೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು ಎರಡು ಸೀಟಿ ಹೊಡೆಸ್ಕೊತಿದ್ದೀನಿ. ಬಾಸ್ಮತಿ ಅಕ್ಕಿ ಆದರೆ ಒಂದೇ ಸೀಟಿ ಹೊಡೆಸ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಓಕೆ ನೋಡಿ, ಒಂದು ಎರಡು ಸೀಟಿ ಹೊಡೆಸ್ಕೊಂಡಿದ್ದ ಪೂರ್ತಿಗೆ ಹವಾ ಬಿಟ್ಕೊಂಡಿದೆ. ಇವಾಗ ಇವಾಗ ಕುಕ್ಕರ್ನ ಓಪನ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಎರಡು ಚಮಚ ತುಪ್ಪ ಹಾಕ್ತಿದ್ದೀನಿ. ಇದನ್ನು ಸ್ಲೋಲಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕಾಗುತ್ತೆ. ವಾವ್, ನೋಡಿ ಸೂಪರ್ ಆಗಿರುವಂತಹ ಹೆಲ್ದಿಯಾಗಿರುವಂತಹ masala bhat recipe ರೆಡಿಯಾಗುತ್ತೆ. ತುಂಬಾ ಸುಲಭವಾಗಿ ಮಾಡುವಂಥದ್ದು. ಎಷ್ಟು ಸರಿಯಾಗಿ ಬಂದಿದೆ ನೋಡಿ, ಹೊಟ್ಟೆ ತುಂಬ ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ಓಕೆ ನೋಡಿ, ನಮ್ಮ ಬಿಸಿ ಬಿಸಿಯಾಗಿರುವಂತಹ masala khichdi recipe ತಯಾರಾಗಿದೆ. ಇದಕ್ಕೆ ಮಸಾಲೆ ಕಿಚಡಿ ಕೂಡ ಅನ್ಬೋದು, ಮಸಾಲ ಬಾತ್ ಕೂಡ ಅನ್ಬೋದು. ಸೂಪರಾಗಿದೆ. ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ಯಾವುದಾದ್ರೂ ರಾಯ್ತಾ ಇದ್ದರೆ ಓಕೆ, ಹಾಗೆ ತಿಂತೀನಿ ಅನ್ನೋದ್ರೆ ಹಾಗೆ ಕೂಡ ತಿನ್ಬೋದು, ಅಥವಾ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ನೀವು ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಓಕೆ, ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು.